ಬೇಳೆ ತರಕಾರಿ ಬಿರಿಯಾನಿ ಮಾಡ್ತೀನಿ, ತಿಂತೀಯಾ? ತಿಂದರ್ ಬದುಕಿದಾರಾ? ನಾನು ಹೋಟ್ಲಲ್ಲಿ ಕೆಲ್ಸಕ್ಕೆ ಸೇರ್ಕೋಬೋದು ಫ್ರೆಂಡ್. ನಾನಂತೂ ಯಾವಾಗ ಹಳ್ಳಿಗೆ ಹೋಗ್ತೀನೋ ಅಂತ ಕಾಯ್ತಾ ಇದೀನಿ ಫ್ರೆಂಡ್. ಬೆಳೆ ಹಾಳು ಮಾಡೋಕೆ ನಮ್ ಟಾಮು ಒಬ್ಬ ಸಾಕು, ಜೈಲ್ಗೆ ಹಾಕಿದ್ದೀನಂತೆ ಫ್ರೆಂಡ್ಸ್. ಹಿಂದೆಯಿಂದ ನಮ್ಮ ಮನೆ ಹಿಂಗಿರ್ತೈತೆ ಫ್ರೆಂಡ್ಸ್. ಬಾತ್ರೂಮಲ್ಲಿ ಮಾತ್ರ ವಾಯ್ಸ್ ಬರ್ತೈತೆ ಶಿವಾಗ ಮಾತಾಡಕ್ಕೆ. ಎಲ್ಲ ಹೊಟ್ಟೆ ಹೊಟ್ಟೆ ಎಲ್ಲ ಮೊಟ್ಟೆ, ಅದ್ರಿಂದ ನಾನು ಬೈಸ್ಕೊಂಡಿದ್ದೀನಿ. ಸೂಪರ್ ಐತೆ. ಟಾಮು ನಿನ್ ಮುಖ ತೋರ್ಸ್ಬೇಡ, ಹೋಗ್ತಾ ಇರಂಗೆ. ಮಹಿಷಾಸುರ ತರ ಕಾಣಿಸ್ತೀನಿ. ಗಂಡನ ಹತ್ರ ದುಡ್ಡು ಉಳ್ಸಕ್ಕೆ ನಾನು ಹುಟ್ಟಿರೋದೇ ವೇಸ್ಟ್ ಆಗ್ಬಿಡ್ತೈತೆ. ಟಿವಿ ನೈನ್ ನೋಡ, ಎದ್ದೋಳು, ಸರಿ ಹೋಗ್ತೈತೆ. ಒಂದಿನ ನನ್ ಕೆಲಸ ಮಾಡಿದ್ದಕ್ಕೆ ಹಿಂಗ್ ಮಲಗೈತೆ ಗು. ನಮ್ ಕಷ್ಟ ನಮ್ಗೆ, ಇವನೊಬ್ಬ ಹೆಂಗೆ ಕಾಲು ಹೊತ್ತಿದ ತಕ್ಷಣ ಸ್ಟಡಿ ಆಗಿದ್ಯಾ? ಜ್ವರ ಐತೆ. ಅದು ಒಂಥರ omlet ಫ್ರೆಂಡ್ಸ್, ವೆರೈಟಿ. ಒಂದ್ mudde ಒಂದ್ ಮಾತ್ರೆ ಹೆಂಗ್ ಸ್ಟಡಿ ಮಾಡುತ್ತೆ. ಮೊನ್ನೆ ಹಾವು ಇರ್ತವೆ. ಇದು ಗಂಡ ಹೆಣ್ಣು ಅಂತಾನೂ ಗೊತ್ತಿಲ್ಲ ನಮ್ಗೆ, ಯಾವ್ದು ಮರಿ ಆಗ್ತೈತೆ ಅನ್ಕೊಂಡಿದೀವಿ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರ್ ಆಗಿದ್ದೀನಿ. ಇವತ್ತು ಮಂಗಳವಾರ ಫ್ರೆಂಡ್ಸ್, ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಬೆಳಗ್ಗೆ ಬಟ್ಟೆಗಳೆಲ್ಲ ನಿನ್ನೆ ಮೊನ್ನೆ ಒಗ್ದಿದ್ದ ಬಟ್ಟೆಗಳೆಲ್ಲ ಒಣಗಾಕ್ಬಿಟ್ಟು ಮನೆ ಬಾಗಿಲೆಲ್ಲ ಗುಡಿಸಿದ್ದೀನಿ ಫ್ರೆಂಡ್ಸ್. ಇದು ನಿನ್ನೆ ಹೊಸ ವರ್ಷಕ್ಕೆ ಹಾಕಿದ ರಂಗೋಲಿ, ಇದು ನೋಡೋಕೆ ಇನ್ನೂ ಚೆನ್ನಾಗೇ ಇತ್ತು ಫ್ರೆಂಡ್ಸ್. ಅದಕ್ಕೆ ಸುತ್ತ ಗುಡಿಸಿ ಬಾಗಿಲು ಮಾತ್ರ ರಂಗೋಲಿ ಮಾತ್ರ ಗುಡ್ಸಕ್ಕೆ ಹೋಗ್ಲಿಲ್ಲ, ಹಂಗೆ ಬಿಟ್ಟಿದ್ದೀನಿ. ಬಟ್ಟೆಗಳಂತೂ ಒಂದು ವಾರ ಒಣಗ್ತಾ ಇರ್ಬೇಕು, ನಮ್ಮ ಮನೇಲಿ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಹೊಸದಾಗಿ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ಸಪೋರ್ಟ್ ಮಾಡಿ. ಮತ್ತು ನನ್ನ ಲವ್ ಸ್ಟೋರಿ ವೀಡಿಯೋ ನೋಡಿ ಯಾರೆಲ್ಲ ಕಮೆಂಟ್ ಮಾಡಿದ್ರಿ, ಎಲ್ಲರೂ ತುಂಬ ಇಷ್ಟಪಟ್ಟಿದ್ದೀರಾ video. Thank you so much friends. ಎಲ್ಲರೂ ವಿಶ್ ಮಾಡಿದ್ದಕ್ಕೆ, ನಮಗೆ ಹೊಸ ವರ್ಷಕ್ಕೆ ವಿಶ್ ಮಾಡಿದ್ದಕ್ಕೂ thank you so much friends. ಅಲ್ಲ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಶಿವ ಮಾಮೂಲಿ ಯಾವಾಗಲೂ ಟಿವಿ ನೋಡ್ತಾರೆ, ಟಿವಿ ನೋಡ್ತಿದ್ದೆ. ಸೌಂಡ್ ಜಾಸ್ತಿ ಕೊಟ್ಟಿದೆ, ಈಗ ಟಿವಿ ಆಫ್ ಮಾಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಇವತ್ತು ಶಿವ ಅವ್ರ ಊರ್ ಕಡೆ ಮಾಡ್ತಾರೆ ಫ್ರೆಂಡ್ಸ್, ತೊಗರಿಬೇಳೆ ಸಾಂಬಾರು ತರಕಾರಿ ಹಾಕ್ಬಿಟ್ಟು ಆ ಥರ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಜೊತೆಗೆ ರಾಗಿ mudde, ಮಾಮೂಲಿ ನಮ್ಮ ಮನೇಲಿ ಮುದ್ದೆನೇ ತಿಂತೀವಂತ. ಮತ್ತೆ ಒಬ್ರು ಸಿಸ್ಟರ್ ಕಮೆಂಟ್ ಮಾಡಿದ್ರು, ನೀವು ರೊಟ್ಟಿ ಚಪಾತಿ ಏನೂ ತಿನ್ನಲ್ವಾ ಅಂತ. ತಿಂತೀವಿ, ಆದ್ರೆ ನಂಗೆ ಮಾಡಕ್ ಟೈಮ್ ಸಾಕಾಗ್ತಾ ಇಲ್ಲ ಅಷ್ಟೇ. ನಾವು ಬೆಳಗ್ಗೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗೋದ್ರಿಂದ ಚಪಾತಿ ಅಂತೂ ಮಾಡೋಕ್ಕಾಗಲ್ಲ, ಚಪಾತಿ ಪೂರಿ ಅವೆಲ್ಲ ಕಮ್ಮಿನೇ. ರೊಟ್ಟಿ ಮಾಡ್ತಾ ಇರ್ತೀನಿ ಆಗಾಗ. ಹಳೆ ವಿಡಿಯೋಸಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ ಚಪಾತಿ ಅವೆಲ್ಲ ಮಾಡ್ತೀವಿ, ಆದ್ರೆ ಯಾವಾಗಲೂ ಒಂದ್ಸಲ ಅಷ್ಟೇ. ಇನ್ಮೇಲೆ ಮಾಡ್ತೀನಿ, ಶೇರ್ ಮಾಡ್ಕೊಳ್ತೀನಿ ಅದನ್ನೆಲ್ಲ. ಓಕೆ ಫ್ರೆಂಡ್ಸ್, ಅಡುಗೆ ಸ್ಟಾರ್ಟ್ ಮಾಡೋಣ. ಬೇಳೆ ತರಕಾರಿ ಬಿರಿಯಾನಿ ಮಾಡ್ತೀನಿ, ತಿಂತೀಯಾ?
ತರಕಾರಿನಾಕು.
ನಿಜ ನಿಮ್ಮೂರ್ ಕಡೆ ಹಂಗೇನ ಮಾಡೋದು ಫ್ರೆಂಡ್ಸ್? ತರಕಾರಿ ಚಿಕನ್ ಎಲ್ಲ ಹಾಕ್ಬಿಟ್ಟು ಬೇಯಿಸ್ಬೇಕಂತೆ. ಏನ್ ಅಡುಗೆ ಅದು ನಿಮ್ಮೂರ್ ಕಡೆ ಮಾಡೋದಾ? ಏನಾದ್ರ ಹೆಸರು? ತರಕಾರಿ ಮಟನ್ ಸಾರು. ತಿಂದರ್ ಬದುಕಿದಾರಾ? ತರಕಾರಿ ಫ್ರೆಂಡ್ಸ್, ಬದನೆಕಾಯಿ ಆಲೂಗಡ್ಡೆ ಮೇಯ್ನು ಹಳ್ಳಿ ಕಡೆ ಬಳಸ್ತಾರೆ. ಆದ್ರೆ ಅವೆರಡು ಬದನೆಕಾಯಿ ಅಂತೂ ತಿನ್ನಲ್ಲ ನಾನು, ಆಲೂಗಡ್ಡೆ ತಿಂತೀವಿ, ಆದ್ರೆ ಆಲೂಗಡ್ಡೆ ಖಾಲಿ ಆಗಿದೆ ಫ್ರೆಂಡ್ಸ್. ಆದ್ರೆ ಇರೋ ಅಡುಗೆಲೆ ಮಾಡ್ತೀನಿ.
ಇರೋ ಅಡುಗೆಲೇ ಅಲ್ಲ, ಇರೋ ತರಕಾರಿಲೇ ಮಾಡ್ತೀನಿ ಫ್ರೆಂಡ್ಸ್. ನಾವು ಸಿಟಿ ಕಡೆನೇನೆ, ನಾವಲ್ಲ ಸಿಟಿ ಕಡೆನೇನೆ. ಬೆಳಗ್ಗೆ ಎದ್ರೆ ಇಡ್ಲಿ, ದೋಸೆ, ಪೂರಿ, ಪೊಂಗಲ್. ವಾವ್, ನಾನು ಹೋಟ್ಲಲ್ಲಿ ಕೆಲ್ಸಕ್ಕೆ ಸೇರ್ಕೋಬೋದು ಫ್ರೆಂಡ್ಸ್, ಬೇರೆಯವ್ರ ಕೆಲ್ಸಕ್ಕೆ. ಈ ಥರ ಎಲ್ಲ ಅಡುಗೆ ಮಾಡ್ಕೊಳ್ತೀವಿ ಫ್ರೆಂಡ್ಸ್, ವೆರೈಟಿ ವೆರೈಟಿ ಡೈಲಿ ಒಂದೊಂದು. ಹಳ್ಳಿ ಕಡೆ ಏನೂ ಇರಲ್ಲ ಫ್ರೆಂಡ್ಸ್. ಬೆಳಗ್ಗೆ mudde ಸಾಂಬಾರು ಮಾಡಿಬಿಟ್ರೆ ಹುರುಳಿಕಾಳು ಹುಳಿ, belesaaru, ಉಪ್ಸಾರು, ಬಸ್ಸಾರು ಇಷ್ಟೇ ಜಾಸ್ತಿ ಮಾಡೋದು. ಇದು ಬಿಟ್ಟರೆ ಬೇರೆ ಅಡುಗೆಗಳು ಜಾಸ್ತಿ ಮಾಡಲ್ಲ. ಇಷ್ಟು ಮಾಡಿಬಿಟ್ರೆ ಬೆಳಗ್ಗೆ ಮಾಡಿದ್ರೆ ಸ ಊಟ ಬೆಳಗ್ಗೆ ತಿಂದರೆ ಒಂದು ಒಂಬತ್ತು ಹತ್ತು ಗಂಟೆಗೆ ಮತ್ತೆ ಸಂಜೆನೇ ಊಟ ಮಾಡೋದು ಅವರು. ಮತ್ತೆ ಅದೇ ಸಾಂಬಾರಿದ್ರೆ ಅದೇನೇ ಸಂಜೆನೂ ತಿಂತಾರೆ mudde ಮಾಡಿಕೊಂಡು, ಇಲ್ಲ ಬೇರೆ ಅಡುಗೆ ಮಾಡ್ಕೋತಾರೆ. ಇಷ್ಟೇ ಫ್ರೆಂಡ್ಸ್, ಖರ್ಚೇ ಇರಲ್ಲ ಹಳ್ಳಿಲಿದ್ರೆ. ನಾನಂತೂ ಯಾವಾಗ ಹಳ್ಳಿಗೆ ಹೋಗ್ತೀನೋ ಅಂತ ಕಾಯ್ತಾ ಇದ್ದೀನಿ ಫ್ರೆಂಡ್ಸ್.
ಓ ಭ್ರಮೆ.
ಅಲ್ಲಿ ಹಿತ್ಲಲ್ಲೇ ತರಕಾರಿ ಎಲ್ಲ ಬೆಳ್ಕೊಂಡಿರ್ತೀವಿ, ಇಲ್ಲಿ ಹಂಗೆ ಬೆಳ್ಕೊಳಕ್ಕೆ ಆಗಲ್ಲ. ನಮ್ಮ ಕೋತಿಗಳೆಲ್ಲ ತಿಂದಾಕ್ಬಿಡ್ತವೆ. ಕೋತಿಗಳಿಗಿಂತ ನಮ್ಮ ಟಾಮುನ ಗಿಡದ ಮೇಲೆಲ್ಲ ಬಿದ್ದು ಒದ್ದಾಡ್ತಾ ಇರ್ತಾನೆ. ಬೆಳೆ ಹಾಳು ಮಾಡೋಕೆ ನಮ್ಮ ಟಾಮು ಒಬ್ಬ ಸಾಕು ಫ್ರೆಂಡ್ಸ್. ನಾವು ಕೆಲಸದ ಹತ್ರ ಕುತ್ಕೊಂಡೇ ಕೆಲಸ ಮಾಡ್ಬೇಕು. ನಾನು ಹಿಂಗೆ ಕೂತಿದ್ದೆ ಕೆಲಸ ಮಾಡ್ಬೇಕು ಫ್ರೆಂಡ್ಸ್. ಅದಕ್ಕೆ ನಾವು ಮಲಗೋದೇ <laughs> ಜಾಸ್ತಿ. ಮನೆಗೆ ಬಂದ್ರೆ ಕುತ್ಕೊಳ್ಳೋದೇ ಇಲ್ಲ. ಈ ತರ ತರಕಾರಿ ಕಟ್ ಮಾಡ್ಬೇಕಾದ್ರೆ, ಊಟ ಮಾಡ್ಬೇಕಾದ್ರೆ ಅಷ್ಟೇ. ಮತ್ತೆ ನಿಮ್ ಜೊತೆ ಏನಾದ್ರು ಮಾತಾಡ್ಬೇಕಾದ್ರೆ. ಅದ್ ಬಿಟ್ರೆ ಎಲ್ಲಾ ಟೈಮ್ ಮಲಗೇ ಇರೋದೆ. ಕುತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಕುತ್ಕೊಂಡ್ರೆ ಕೆಳಗೆ ಕುತ್ಕೋಬೇಕು, ಆ ಈ ತರ ಕುತ್ಕೋಬೇಕು. ಇಬ್ರು ಜೊತೆಲಿ ಕುತ್ಕೊಳ್ಳೋಕ್ಕೂ ಆಗಲ್ಲ. ಅದಕ್ಕೆ ಫ್ರೆಂಡ್ಸ್ ಮಂಚನ ಊರಿಗೆ ಎತ್ತಾಕ್ಬಿಟ್ರೆ ಸ್ವಲ್ಪ ಜಾಗ ಆಗ್ತೈತೆ ನಮ್ಗೆ, ಆರಾಮಾಗಿ ಕುತ್ಕೋಬೋದು ಅಂತ ನಾನು ಪ್ಲಾನ್ ಮಾಡ್ತಾ ಇದ್ದೀನಿ.
ಮತ್ತೆ ತಗೊಟ್ರೆ ಕೋಲ್ಡ್ ಹೋಗೋದು.
ಕೋಲ್ಡ್ ಏನಾಗಲ್ಲ, ಚಾಪೆ ಹಾಕೊಂಡು ಕುತ್ಕೋಬೋದು ಮಂಚ ಎತ್ತಾಕ್ಬಿಟ್ಟು. ಆಹಾ ಸುಸುಂದ್ರಪ್ಪ, ಒಂದು ನಾಲ್ಕು ವರ್ಷ ಆಯ್ತು ಅಷ್ಟೇ ಫ್ರೆಂಡ್ಸ್ ನಾವು ಮಂಚ ತಗೊಂಡು. ಅದಕ್ ಮುಂಚೆ ಕೆಳಗೇನೆ ತಾನೆ ಚಾಪೆ ಮೇಲೆ ತಾನೆ ಕುಳ್ ಕೂತ್ಕೋತಾ ಇದ್ದಿದ್ದು, ಮಲಗ್ತಾ ಇದ್ದಿದ್ದೆಲ್ಲ.
ರೂಢಿ ಆಗ್ಬಿಟ್ಟದಪ್ಪ.
ಅಭ್ಯಾಸ ಆದ್ರೂ ಬಿಡ್ಬೇಕಪ್ಪ, ಅಭ್ಯಾಸ ಎಲ್ಲ ಎಲ್ಲ ಟೈಮ್ ಒಂದೇ ತರ ಇರಲ್ಲ ಜೀವನ. ಹಾ, ಜೈಲ್ಗೆ ಹಾಕಿದ್ದೀನಂತೆ ಫ್ರೆಂಡ್ಸ್, ಕೆಲ್ಸಕ್ಕೆ ಹಾಕಿರೋದಕ್ಕೆ. ಎಲ್ಲ ಗಂಡ್ಮಕ್ಳು ಕೆಲಸ ಮಾಡ್ತಾರಪ್ಪ, ಎಲ್ಲ ಜೈಲು ಅನ್ಕೋಬಿಟ್ರೆ.
ನನ್ನ ಸ್ಟ್ಯಾಬ್ ಮಾಡಿ ತೋರ್ಸ್.
ನಿನ್ಗಿಂತ ಡಬ್ಬಲ್ ಮಾಡ್ತಾ ಇಲ್ಲ ಇವಾಗ. ಬೇರೆಯವ್ರು ಬೇಡ, ತಾತನೇ ನಿಮ್ಮಪ್ಪನೇ ಮಾಡ್ತಾ ಇಲ್ವಾ?
ನಮ್ಮಪ್ಪ ಹಳ್ಳಿಲಿ ಅಡ್ಡಾಡ್ತಾನೆ, ಓಡಾಡ್ತಾನೆ ಅಂತ
ನೀನು ಓಡಾಡ್ಬೇಕಾ? ಓಡಾಡೋಗಪ್ಪ, ಯಾರು ಬೇಡ ಅಂದ್ರು.
ಅಂದ್ರೆ
ಹ್ಮ್ ಸರಿ ಹೋಗು, ಬಾಯ್.
ತೊಗರಿ ಬೆಳೆ ಕಳ್ಸಾರ, ಅವ್ರ ಬೆಳೆ ಕಳ್ಸಾರ.
ತೊಗರಿ ಬೇಳೆ ಅವರೇ ಬೆಳೆ ಬೇಕಾ?
ಯಾವ್ದೋ ಒಂದು ಮಾಡಪ್ಪ.
ತೊಗರಿ ಬೇಳೆ ಸಾರೇ ಮಾಡ್ತೀನಿ ನಿಮ್ಮೂರ್ ಕಡೆ ಮಾಡ್ದಂಗೆ. ತೊಗರಿ ಬೇಳೆ ಸಾಂಬಾರ್ಗೆ ಮೇನ್ ತೊಗರಿ ಬೇಳೆನೇ ಬೇಕು, ಅದಕ್ಕೆ ತೊಗರಿ ಬೇಳೆ ಸ್ವಲ್ಪ ಹಾಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದ್ ಸ್ವಲ್ಪ ಹೆಸರು ಬೇಳೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇಷ್ಟೇ ಸ್ವಲ್ಪ ಬೇಳೆ, ಎರಡು ಟೊಮೊಟೊ, ಬೀನ್ಸ್, ಕ್ಯಾರೆಟ್ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇದ್ರ ಜೊತೆಗೆ ನೌಕೋಲು, ಆಲೂಗಡ್ಡೆ, ಬದನೆಕಾಯಿ ಇವಿಷ್ಟು ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಆದ್ರೆ ನಾನು ಮನೇಲಿರೋ ತರಕಾರಿಲೇ ಮಾಡ್ಕೊಳ್ತಾ ಇರೋದ್ರಿಂದ ಇವಿಷ್ಟನ್ನೇ ಹಾಕಿ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಈ ಥರ ಉಪ್ಪಾಕಿ ಒಂದು ವಿಸಿಲ್ ಬೇಯಿಸ್ಕೊಳ್ತೀನಿ ಫ್ರೆಂಡ್ಸ್, ಸಾಕು. ಬೇಳೆ ಇದು ಬೇಗ ಬೇಯುತ್ತೆ ಅದಕ್ಕೆ.
ಫ್ರೆಂಡ್ಸ್. ಈಗ ಹಂಗೆ ಮುದ್ದೆಗೂ ಇಟ್ಟಿದ್ದೀನಿ. ಈ ಬಟ್ಲಲ್ಲಿ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀನಿ ಫ್ರೆಂಡ್ಸ್. ಮೇನ್ ಹುಣಸೆ ಹಣ್ಣು ಹುಳಿನೇ ಬೇಕಾಗಿರೋದು. ಹಳ್ಳಿ ಕಡೆ ಎಲ್ಲ ಹುಣಸೆ ಹುಳಿ ಜಾಸ್ತಿ ಬಳಸ್ತಾರೆ ಸಾಂಬಾರ್ಗಳಿಗೆ. ಹಾಗಾಗಿ ಫ್ರೆಂಡ್ಸ್ ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಜೊತೆಗೆ ಏನೂ ಹಾಕಲ್ಲ ಫ್ರೆಂಡ್ಸ್. ಲಾಸ್ಟಲ್ಲೇ ನೋಡ್ಕೊಳ್ಳಿ, ಲಾಸ್ಟಲ್ಲಿ ಹೆಂಗೆ ಮಾಡ್ತೀನಿ ಅದನ್ನೆಲ್ಲ ಅಂತ. ಈಗ ಕರ್ಬೇವು ಸೊಪ್ಪು ಕಿತ್ಕೊ ಬರಕ್ಕೆ ಹೋಗ್ತಾ ಇದ್ದೀನಿ. ಮನೇಲಿ ಖಾಲಿ ಆಗಿತ್ತು ಫ್ರೆಂಡ್ಸ್. ಇಲ್ಲಿ ಜಾಸ್ತಿ ಗಿಡಗಳಿದೆಯಲ್ಲ, ಹಂಗಾಗಿ ಕಿತ್ಕೋಬೋದು ಇಲ್ಲೇನೆ. ಮತ್ತೆ ಫ್ರೆಶ್ ಆಗಿ ಕಿತ್ತು ಸಾಂಬಾರ್ಗೆ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಗಿಡಗಳು ಒಳಗಡೆಗಿದೆ, ಹಿಂದೆಗಡೆ ಹೋಗ್ಬೇಕು ಜಾಸ್ತಿ ದೂರ. ಅಲ್ಲಿ ಸಾಯಂಕಾಲ ಬರಬೇಕಾದ್ರೆ ಕಿತ್ಕೊಬರ್ತೀನಿ ಫ್ರೆಂಡ್ಸ್ ಕೆಲಸದಿಂದ. ಇಲ್ಲೊಂದು ಚಿಕ್ಕ ಗಿಡ ಬಿಟ್ಕೊಂಡಿದ್ದೀವಿ. ಸಡನ್ನಾಗಿ ಏನಾದರೂ ಕರ್ಬೇವು ಸೊಪ್ಪು ಬೇಕಾದಾಗ ಎಲ್ಲೂ ಹೋಗೋಕ್ಕಾಗಲ್ಲ, ಅರ್ಜೆಂಟಾಗಿ ಅಂದ್ಬಿಟ್ಟು ಇಲ್ಲೈತೆ ಫ್ರೆಂಡ್ಸ್, ಅಲ್ಲೇ ಕಿತ್ಕೋಬೇಕು. ಹಿಂದೆಯಿಂದ ನಮ್ಮ ಮನೆ ಹಿಂಗಿರ್ತೈತೆ ಫ್ರೆಂಡ್ಸ್, ನೋಡಿದ್ರೆ ಭಯಂಕರ. ಕರಿಬೇವು ಗಿಡದಲ್ಲಿ ಕರಿಬೇವೇ ಇಲ್ಲ ಫ್ರೆಂಡ್ಸ್, ಚಿಕ್ಕ ಚಿಕ್ಕ ಎಲೆ ಇದೇ ಕಿತ್ಕೊಳ್ತೀನಿ ಫ್ರೆಂಡ್ಸ್. ಒಂದು ವಾರದಿಂದ ಅನ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಕಿತ್ಕೊಬರ್ಬೇಕು, ಕೆಲಸಕ್ಕೆ ಹೋಗಿ ಬರ್ಬೇಕಾದ್ರೆ ಕಿತ್ಕೊಬರೋಣ ಅಂದರೆ ಮರ್ತು ಮರ್ತು ಬರ್ತಾ ಇದ್ದೀನಿ. ಈ ಸಲ ಮರ್ಯಾದೆ ಕಿತ್ಕೊಬರ್ಬೇಕು. ಗಂಡು ಮಕ್ಳಿಗೆ ಈ ಥರ ಕೆಟ್ಟ ಅಭ್ಯಾಸ ಇದೆಯೋ ಇಲ್ಲೋ ಗೊತ್ತಿಲ್ಲ. ಶಿವಾಗ ಫ್ರೆಂಡ್ಸ್ ಬಾತ್ರೂಮಲ್ಲಿ ಫೋನ್ ಎತ್ಕೊಂಡು ಹೋಗಿ ಕುತ್ಕೊಳ್ಳೋ ಅಂಥದ್ದು ಏನು ಫ್ರೆಂಡ್ಸ್. ಅದು ಜೋರು ಜೋರಾಗಿ ಬಾತ್ರೂಮಲ್ಲಿ ಮಾತ್ರ ವಾಯ್ಸ್ ಬರ್ತೈತೆ ಶಿವಾಗ ಮಾತಾಡೋಕ್ಕೆ. ಲೈವಲ್ಲಿ ನಾವು ವೀಡಿಯೋ ಮಾಡಬೇಕಾದ್ರೆ ಮಾತಾಡಪ್ಪ ಅಂದರೆ ಗುಸು ಗುಸು ಮಾತಾಡ್ತಿದ್ದೆ. ಇವಾಗ ಬಾತ್ರೂಮಲ್ಲಿ ಮನೆ ಕಿತ್ತೋಗಂಗೆ ಸೌಂಡ್ ಮಾಡ್ಕೊಂಡು ಮಾತಾಡ್ತೈತೆ. ಇವಾಗ ಮೊಟ್ಟೆನೂ ತಂದೈತೆ. ಬೇಳೆ ಸಾರು ಜೊತೆಗೆ ಮೊಟ್ಟೆನೂ ಬೇಕು ಅಂತ. omlet ಬೇಕಾ ಬೇಯಿಸ್ಬೇಕಾ?
ಮಕ್ಕಳ.
omlet ಆದ್ರೆ ಎರಡು ನಿಮಿಷಕ್ಕೆ ಆಗ್ತೈತೆ, ಬೇಯಿಸಕ್ ಹಾಕಿದ್ರೆ ಒಂದ್ ಐದಾರು ನಿಮಿಷ ಆಗ್ತೈತೆ.
ಹಾಂ, ಸರಿ ಆಯ್ತು.
ಏನ್ ಬೇಕು?
omlet ಮಾಡು.
ಆಮ್ಲೆಟಾ? ಆಮ್ಲೆಟ್ಗೆ ನಾವು ಕ್ಯಾಪ್ಸಿಕಮ್ ಕ್ಯಾರೆಟ್ ಎಲ್ಲ ಹಾಕಿ ಮಾಡೋಣ. ಎಲ್ಲ ಕಟ್ ಮಾಡ್ಕೊಡ್ತೀಯಾ?
ಹ್ಞೂ ಹ್ಞೂ ಸಾಯಂಕಾಲ ಮಾಡ್ತೀನಿ.
<laughs> ಇದು ಮಾತ್ರ ಆಗಲ್ಲ, ಬೆಳಗ್ಗೆ ಕಟ್ ಮಾಡ್ಕೊಡಲ್ಲ. ಹಂಗಾದ್ರೆ ಬೇಯಿಸಾಕತ್ತೀನಿ ಫ್ರೆಂಡ್ಸ್. ಸಂಜೆ omlet ಹಾಕೊಂಡ್ರೆ ಆಯ್ತು. ಎಲ್ಲ ಹೊಟ್ಟೆ ಹೊಟ್ಟೆ ಎಲ್ಲ ಮೊಟ್ಟೆ ಎಲ್ಲ ಮೊಟ್ಟೆ ಒಂದೇ ಸಲ ಬೇಯ್ಸಕ್ ಹಾಕಲ್ಲ ಫ್ರೆಂಡ್ಸ್. ಶಿವಾಗ ಅಂತೂ ವಿಕ್ಸು ಎನಿ ಟೈಮ್ ಇರ್ಲೇಬೇಕು ಫ್ರೆಂಡ್ಸ್. ತಲೆಗೆ ಉಜ್ತಾನೆ ಇರ್ತೈತೆ ಸುಮ್ ಸುಮ್ನೆ ಆದ್ರೂ ಅದೇನೋ ಗೊತ್ತಿಲ್ಲ, ಒಂಥರ ಅಡಿಕ್ಟ್ ಆಗ್ಬಿಡ್ತಾರೆ ಅಂತಾರಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ ನಿಜ, ಕೆಲವರು ತಲೆನೋವು ಇಲ್ಲ ಅಂದ್ರೂ ತಲೆನೋವು ಮಾತ್ರೆ ನುಂಗೋದು, ಈ ಥರ ಎಲ್ಲ ಮಾತ್ರೆಗಳಿಗೆ ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ. ಆ ಥರ ಎಲ್ಲ ತಗೊಳ್ಳೋದು ಒಳ್ಳೇದಲ್ಲ. ಶಿವಾಗ ಹೇಳ್ತಾ ಇದ್ದೀನಿ ಸುಮ್ ಸುಮ್ಮನೆ ವಿಕ್ಸ್ ಉಜ್ಬೇಡ ಉಜ್ಬೇಡ ಅಂತ. ಉಜ್ತಾನೆ ಐತೆ ಫ್ರೆಂಡ್ಸ್ ಒಂದು ಮೂರ್ನಾಲ್ಕು ವರ್ಷದಿಂದ. ಆದ್ರೂ ಬಿಟ್ಬಿಟ್ಟೆ ಹೇಳಿ ಹೇಳಿ ನನಗೆ ತಲೆನೋವು ಬಂತು ಫ್ರೆಂಡ್ಸ್. ಪರ್ಮನೆಂಟ್ ಆಗಿ ಮಿರರ್ ಮುಚ್ಚೆ ಬಿಟ್ಟೆ ನಾನು. ಬಾಗ್ಲ ಎದುರುಗಡೆ ಇರಬಾರ್ದು ಫ್ರೆಂಡ್ಸ್, ಒಳ್ಳೇದಲ್ಲ. ಅದಕ್ಕೆ ಮತ್ತೆ ವಿಡಿಯೋ ಮಾಡ್ಬೇಕಾದ್ರೆ ಮೊದಲೆಲ್ಲ ಹಳೆ ವಿಡಿಯೋದಲ್ಲಿ ಹಿಂಗೆ ಹಿಡ್ಕೊಂಡೆ ಸಾಕು, ಬಲ್ಪ್ ಲೈಟ್ ಮಿರರ್ಗೆ ಹೋಗಿ ಅದು ವಾಪಸ್ ಈ ಥರ ನಾವು ಕ್ಲಿಯರಾಗೆ ಕಾಣಿಸ್ತಾ ಇರ್ಲಿಲ್ಲ. ಅದಕ್ಕೆ ಮುಚ್ಚಿಬಿಟ್ಟೆ ಫ್ರೆಂಡ್ಸ್. ಏನು ಮಾಡೋಕ್ಕಾಗಲ್ಲ, ಬೇರೆ ಜಾಗ ಇಲ್ಲ ಫ್ರೆಂಡ್ಸ್. ನಮ್ಮ ಮಿರರ್ ತಗೊಂಡು ವೇಸ್ಟ್ ಆಯಿತು. ತುಂಬ ಖುಷಿಯಿಂದ ಇಷ್ಟಪಟ್ಟು ತಗೊಂಡೆ, ಚೆನ್ನಾಗಿರ್ತೈತೆ ದೊಡ್ಡ ಮಿರರ್ ಮನೇಲಿ ಇದ್ರೆ ಅಂತ, ಎಲ್ಲ ವೇಸ್ಟ್ ಆಯಿತು ಫ್ರೆಂಡ್ಸ್, ಬೇಜಾರಾಗ್ತಿದೆ. ಈಗ ಒಂದು ವಿಸಿಲ್ ಆಫ್ ಮಾಡಿ ಅದು ವಿಸಿಲ್ ಎಲ್ಲ ಹೋಯ್ತು ಫ್ರೆಂಡ್ಸ್. ಈಗ ಹೆಂಗ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದು ವಿಸಿಲ್ ಆದಮೇಲೆ ಕ್ಯಾಪ್ ಓಪನ್ ಮಾಡಿ ಬೇಯಿಸಿಡು ಎರಡು ಟೊಮೊಟೊ ಹುಣಸೆ ಹುಳಿನೂ ಚೆನ್ನಾಗಿ ಕಿವುಚ್ಕೋಬೇಕು. ಅದಕ್ಕೂ ಮುಂಚೆ ಸಾಂಬಾರು ಪುಡಿ ಹಾಕಿ ಎರಡು ಸ್ಪೂನಷ್ಟು ಕುದಿಸಾಕ್ಬಿಟ್ಟು ಆಮೇಲೆ ಹುಣಸೆ ರಸ ಮತ್ತು ಟೊಮೊಟೊ ರಸ ಎರಡನ್ನೂ ಕಿವುಚ್ಬಿಟ್ಟು ಹಾಕೊಂಡಿದ್ದೀನಿ. ಸ್ವಲ್ಪ ಉಪ್ಪಾಕಿ ಕುದಿಯಕ್ಕೆ ಬಿಡ್ತೀನಿ. ಚೆನ್ನಾಗಿ ಕುದ್ದಿದ್ದಾದ್ಮೇಲೆ ಸೈಡಿಗೆ ತಗೊಂಡು ಒಂದು ಬಾಣಲಿ ಇಟ್ಕೊಂಡು ಒಗ್ಗರಣೆ ಹಾಕೊಳ್ತಾ ಇದ್ದೀನಿ.
ಲಾಸ್ಟಲ್ಲೇ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕೊಳ್ಳೋದು, ಅದರಿಂದನೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಜಾಸ್ತಿ ಫ್ರೈ ಮಾಡಬಾರ್ದು, ಆಗ ಚೆನ್ನಾಗಿರಲ್ಲ. ಲೈಟಾಗಿ ಫ್ರೈ ಮಾಡಿ ಈ ಥರ ಸಾಂಬಾರನ್ನ ಹಾಕ್ಕೊಂಡು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಟೇಸ್ಟಿ ಸಾಂಬಾರು ರೆಡಿ. ಜೊತೆಗೆ ಮೊಟ್ಟೆನೂ ಬೇಯಿಸ್ಕೊಳ್ತಾ ಇದ್ದೀನಿ. ಬಿಸಿ ನೀರಿಗೆ ಸ್ವಲ್ಪ ಉಪ್ಪು ಹಾಕಿ ಮೊಟ್ಟೆ ಹಾಕೊಂಡ್ರೆ ಆಗ ಮೊಟ್ಟೆ ಒಡೆಯಲ್ಲ, ನೀಟಾಗಿರುತ್ತೆ ಅಂತ ಈ ಥರ ಬೇಯಿಸ್ಕೊಳ್ತಾ ಇದ್ದೀನಿ. mudde belesaaru ಮೊಟ್ಟೆ ರೆಡಿ ಫ್ರೆಂಡ್ಸ್.
ಫ್ರೆಂಡ್ಸ್
ತಿನ್ನು ಫ್ರೆಂಡ್.
ಎರಡು ನಮಗೆ
ಹ್ಞೂ ತಿನ್ನು.
ಚೆನ್ನಾಗಿರ್ತದೆ ಬಿಡ.
ಹೆಂಗೆ ಮಾಡಿದ್ರು ಚೆನ್ನಾಗಿರ್ತೈತಾ? ಆದರೂ ಒಂದ್ಸಲ ಟೇಸ್ಟ್ ಹೇಳ್ಬೇಕು ನೀನು.
ನೋಡಿ ಚೆನ್ನಾಗಿ ನೋಡ್ಬೇಕು. ಹ್ಞೂ ಸೂಪರ್.
ನಿಮ್ಮೂರು ಸಾಂಬಾರು ತಾನೆ ಫ್ರೆಂಡ್ಸ್?
ಹಿಂಗೆ
ಒಬ್ರು ಸಿಸ್ಟರ್ ಹೇಳಿದ್ರು mudde ಜಾಸ್ತಿ ದಪ್ಪ ಮಾಡಬಾರ್ದು ಅಂತ, ಅದಕ್ಕೆ ಚಿಕ್ಕ mudde ಮಾಡಿದ್ದೀನಿ. ಮೊದಲಿಂದ ಅಭ್ಯಾಸ ಆಗ್ಬಿಟ್ಟಿತ್ತು ಫ್ರೆಂಡ್ಸ್ ನನಗೆ ದೊಡ್ಡ ದೊಡ್ಡ mudde ಮಾಡೋದು. ಸುಮಾರು ಜನ ಹೇಳಿದ್ರು, ಇವ್ರ ಅಮ್ಮನೂ ಹೇಳ್ತಾ ಇತ್ತು ಚಿಕ್ಕ mudde ಮಾಡು ಅಂತೆಲ್ಲ. ಊಟ ಹಾಕ್ಬೇಕಾದ್ರೂ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಜಾಸ್ತಿ ಹಾಕ್ತೀನಿ, ಅದರಿಂದನೂ ಬೈಸ್ಕೊಂಡಿದ್ದೀನಿ. ಸನೇಶ್ ಕುಮಾರ, ಅದು ಕೆಲವ್ರಿಗೆ ದೊಡ್ಡ ಕೈ ಅಂತಾರಲ್ಲ ಫ್ರೆಂಡ್ಸ್, ಆ ಥರ ನನಗೆ ಗೊತ್ತಾಗಲ್ಲ. ಶಿವ ಹೇಳಿದ್ರು ನಾನೇ ಟೇಸ್ಟ್ ಹೇಳ್ಬೇಕು ಫ್ರೆಂಡ್ಸ್, ಶಿವ ಸರಿಯಾಗಿ ಟೇಸ್ಟ್ ಹೇಳಕ್ ಬರಲ್ಲ. ಸೂಪರ್ ಐತೆ, ಅನ್ನಕ್ಕೆ ಇನ್ನೂ ಸೂಪರ್ ಇರ್ತೈತೆ ಫ್ರೆಂಡ್ಸ್. ಇವನ್ನ ವಿಡಿಯೋದಲ್ಲಿ ತೋರ್ಸೋದು ನಾನು, ಊಟ ಹಾಕೋದು ನಾನು, ಮಾತಾಡ್ಸೋದು ನಾನು, ಪ್ರೀತಿ ಮಾತ್ರ ಶಿವ ಮೇಲೆ. ಶಿವ ಆಚೆ ಹೋದ್ರೆ ಒಂದ್ ನಿಮಿಷ ಇರಲ್ಲ ಮನೇಲಿ, ಶಿವ ಹಿಂದೆನೆ ಹೋಗ್ತಾ ಇರ್ಬೇಕು. ಓ ಬಾಯಿಲಿ ಟಾಮು, ಬಾಯಿಲಿ ಒಂದ್ ನಿಮಿಷ ಬಾಯಿಲಿ. ನಾನೇನ್ ಮಾಡಿದೀನಿ ನಿನ್ಗೆ? ನನ್ ಜೊತೆ ಯಾಕೆ ಸೇರ್ತಾ ಇಲ್ಲ? ನಾನ್ ತಾನೇ ಚೆನ್ನಾಗಿ ಮಾತಾಡ್ಸೋದ್ ನಿನ್ನ, ನಾನ್ ತಾನೇ ರಾ ಮಾತಾಡ್ಸೋದ್ ನಿನ್ನ ಚೆನ್ನಾಗಿ. ಈ ಕಡೆ ಮುಖ ತೋರ್ಸು, ಮುಖ ತೋರ್ಸು ಈ ಕಡೆ. ಟಾಮ್ ಟಾಮು ಟಾಮ್ ಟಾಮ್. ಯಾಕೆ ನಾ ಇದ್ದೀನಿ ತಾನೇ ಇಲ್ಲಿ, ಇರ್ಬಾ. ಓ ನೋಡಿ ಫ್ರೆಂಡ್ಸ್, ಇವ್ನ ಎಷ್ಟ್ ಚೆನ್ನಾಗಿ ನೋಡ್ಕೊಂಡ್ರು ಒಂದ್ ಸ್ವಲ್ಪನೂ ಅಕ್ರೆನೇ ಇಲ್ಲ. ಇಲ್ಲೇ ಕುತ್ಕೋ, ನಾನು ಇಲ್ಲಿ ಇದ್ದೀನಿ ತಾನೇ, ಇಲ್ಲೇ ಕುತ್ಕೋ, ಕುತ್ಕೋ ಇಲ್ಲಿ. ನಾನ್ ತಾನೇ ನೀನು ಚೆನ್ನಾಗಿ ನೋಡ್ಕೊಳ್ಳೋದು ತಾನೇ ಟಮೋ. ಕುತ್ಕೋ ನೀನು. ಹ್ಮ್ ಕುತ್ಕೋ, ಕೆಳಗೆ ಕುತ್ಕೋ. ಶಿವ ಜೊತೆ ಹೋಗ್ಬೇಡ, ಶಿವ ಜೊತೆ ಸೇರ್ಬೇಡ ಆಯ್ತಾ? ಕುತ್ಕೋ ಇಲ್ಲೇ. ಛೇ ಛೇ, ಇವನು ನನ್ನ ಮಾತು ಕೇಳ್ದಿರೋ ತರ ಅದ. ನಡಿ ಹೋಗ್ಲಿ, ಬಾ ಹೋಗು, ಮತ್ತೆ ಬರ್ಬೇಡ, ನಿನ್ ಮುಖ ತೋರ್ಸ್ಬೇಡ, ಹೋಗ್ತಾ ಇರಂಗೆ. ಸಂಜೆ ಐದೂವರೆ ಆಯ್ತು. ಕೆಲಸದಿಂದ ಬಂದೊಂದ್ ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂತಿದ್ದೆ ಫ್ರೆಂಡ್ಸ್. ಅಷ್ಟ ನಮ್ ಟಾಮು ಟಾರ್ಚರ್ ಕೊಡ್ತಾನೆ ಫ್ರೆಂಡ್ಸ್, ಒಂದ್ ನಿಮಿಷ ರೆಸ್ಟ್ ಮಾಡಕ್ಕೂ ಬಿಡ್ತಾ ಇಲ್ಲ. ಶಿವ ಇರೋ ತನಕ ಮನೇಲಿ ಇರ್ತಾನೆ, ಶಿವ ಹೋಯ್ತು ಅಂದ್ರೆ ಆಚೆ ಶಿವ ಹಿಂದೆನೇ ಇರ್ಬೇಕು, ಆ ತರ ಒಂದ್ ಕತೆ ಫ್ರೆಂಡ್ಸ್. ಫ್ರೆಂಡ್ಸ್ ಈಗ ಸಂಜೆ ಆರೂವರೆ ಆಯ್ತು, ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಬೇಕು ಫ್ರೆಂಡ್ಸ್. ಬಟ್ಟೆಗಳೆಲ್ಲ ಚೆನ್ನಾಗಿ ಒಣಗಿದಾವೆ, ಎಲ್ಲ ತೆಗೆದು ಒಳಗಡೆ ಹಾಕಿ ಕೆಲಸ ಸ್ಟಾರ್ಟ್ ಮಾಡ್ಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈಗ ಮುಖ ತೊಳ್ತಿದ್ದೀನಿ, ಕ್ರೀಮ್ ಏನು ಹಚ್ಚಿಲ್ಲ. ಒಂದು ಇಂಪಾರ್ಟೆಂಟ್ ಕೆಲಸ ಇದೆ ಫ್ರೆಂಡ್ಸ್ ಈಗ, ಅದೇ ಐಬ್ರೋ ಮಾಡೋದು. ಐಬ್ರೋ ಸ್ವಲ್ಪ ಜಾಸ್ತಿ ಬೆಳ್ಕೊಂಡಿದೆ ಫ್ರೆಂಡ್ಸ್, ಮತ್ತೆ ಜಾಸ್ತಿ ಬೆಳೆದ್ಬಿಟ್ರೆ ಮಹಿಷಾಸುರ ಥರ ಕಾಣಿಸ್ತೀನಿ. ಅದಕ್ಕೆ ಸ್ವಲ್ಪ ಐಬ್ರೋ ಮಾಡಿಕೊಂಡು ಆಮೇಲೆ ಮುಂದಿನ ಕೆಲಸ ನೋಡೋಣ ಅಂತ ಫ್ರೆಂಡ್ಸ್. ಕತ್ರಿ ಮತ್ತು ದಾರ ತೊಗೊಂಡಿದ್ದೀನಿ ಫ್ರೆಂಡ್ಸ್, ಸ್ಟಿಚಿಂಗ್ ಥ್ರೆಡ್ಡೇ ತೊಗೊಂಡಿದ್ದೀನಿ. ಇದು ಸುಮಾರು ವೀಡಿಯೋಗಳನ್ನ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಸ್ಟಿಚಿಂಗ್ ಥ್ರೆಡ್ಡಿಂದ ಐಬ್ರೋ ಮಾಡ್ಕೊಳ್ಳೋದು. ಹೊಸ್ದಾಗಿ ನೋಡ್ತಿದ್ದೀರಲ್ಲ, ಅವ್ರಿಗೆ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಹೆಣ್ಮಕ್ಳಿಗೆ ಅಂದ್ಬಿಟ್ಟು ಮತ್ತೆ ವೀಡಿಯೋ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಐಬ್ರೋ ಮಾಡ್ಕೊಂಡು ನೆಕ್ಸ್ಟ್ ಏನಿದೆ ಕೆಲಸ ಅದು ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಐಬ್ರೋ ಮಾಡ್ಕೊಳ್ಳೋದು, ಬಟ್ಟೆ ಹೊಲಿಯೋದು, ಕೆಲವೊಂದು ಕೆಲಸಗಳು ಕಲ್ತಿರ್ಬೇಕು ಫ್ರೆಂಡ್ಸ್ ಹೆಣ್ಮಕ್ಳು. ಗಂಡನ ಹತ್ರ ದುಡ್ಡು ಉಳ್ಸೋಕ್ಕೆ. ನಾನಂತೂ ಸಿಕ್ಕಾಪಟ್ಟೆ ದುಡ್ಡು ಉಳಿಸ್ತೀನಿ ಫ್ರೆಂಡ್ಸ್, ಶಿವಾಗೆ ಖರ್ಚು ಮಾಡೋಕೆ ಬಿಡಲ್ಲ. ತಿಂಡಿ ಒಂದು ತಿನ್ನೋದು ಕಮ್ಮಿ ಮಾಡಿಬಿಟ್ರೆ ನಂದು ಖರ್ಚೇ ಇರಲ್ಲ ಫ್ರೆಂಡ್ಸ್, ನಾನು ಹುಟ್ಟಿರೋದೇ ವೇಸ್ಟ್ ಆಗ್ಬಿಡ್ತೈತೆ. ಅದೊಂದೇ ನಂದು ಎಕ್ಸ್ಟ್ರಾ ಖರ್ಚು ಅಂದರೆ ತಿಂಡಿಗಳು ತಿನ್ನೋದು. ಶೇಪ್ ಆಲ್ರೆಡಿ ಕಾಣಿಸ್ತಾ ಇದೆ ಫ್ರೆಂಡ್ಸ್, ಅಷ್ಟೇ. ಈ ಕೆಳಗಡೆ ಇಲ್ಲಿ ಸ್ವಲ್ಪ ತಕ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಐಬ್ರೋ ಎಲ್ಲ ಮುಗೀತು, ಚೆನ್ನಾಗಿ ಬಂದಿದೆ ಅಂತ ನಾನು ಅಂದ್ಕೊಳ್ತೀನಿ. ಐಬ್ರೋ ಮಾಡಿಕೊಂಡು ಆ ಬೇಷನಲ್ಲಿರೋ ಪಾತ್ರೆ ತೊಳೆದು ಮನೆ ಬಾಗಿಲೆಲ್ಲ ಗುಡಿಸಿ, ಒಂದು ವಾರದಿಂದ ಒಗ್ದಾಕಿರೋ ಬಟ್ಟೆ ಇಲ್ಲ ಫ್ರೆಂಡ್ಸ್, ಒಂದು ನಾಲ್ಕು ದಿನದಿಂದ ಒಗ್ದಾಕಿರೋ ಬಟ್ಟೆ ಒಣಗಿಸಿ ಎತ್ತಿಟ್ಟು ಸಾಕಾಗೋಯ್ತು ಫ್ರೆಂಡ್ಸ್. ಶಿವ ಇನ್ನೂ ಎದ್ದಿಲ್ಲ. ಶಿವಕುಮಾರ್ ಯಾಕೆ ಹಿಂಗೆ ಮಲಗೈತೆ? ಶಿವಪ್ಪ, ಶಿವಪ್ಪ ಜ್ವರನಾ? ಮಾತ್ರೆ ಕೊಡ್ಲಾ? ಮಾತ್ರೆ ನುಂಗಿಲ್ಲ ಅಂದ್ರೆ ಮೇಲಾಗಲ್ಲ, ಎದೋಳು.
ಆಯ್ತು ಬಿಡು, ಚಳಿ ಬಿಡು, ಚಳಿ ಚಳಿ ಬಿಡು.
ಸ್ವೆಟರ್ ಕೊಡ್ಲಾ? ಹೆಂಗ್ ಫ್ರೆಂಡ್ಸ್ ಹಿಂಗ್ ಮಾಡಿದ್ರೆ? ಜ್ವರ ಅನ್ನಿಸ್ತೈತಾ? ಮೈಕೈ ನೋವು ಅಷ್ಟೇನಾ? ಬಿಸಿ ನೀರು ಕಾಯಿಸ್ಲಾ?
ಇವಾಗ ಈಟು ಬಾಡಿ.
ಬಾಡಿ ಹೀಟಿದ್ರೆ ಚಳಿ ಆಗಲ್ಲ, ಭಯ ಆಗ್ತೈತೆ, ಎದ್ದೋಳು. ಟಿವಿ ನೈನ್ ನೋಡು, ಎದ್ದೋಳು, ಸರಿ ಹೋಗ್ತೈತೆ. ಸರಿ ಎದ್ದೋಳು, ಭಯ ಆಗಲ್ಲ ನನ್ಗೆ ಹಿಂಗ್ ಮಲ್ಕೊಂಡ್ರೆ? ಎದುರಿಸ್ತಾ ಇದೀಯಾ? ನೋಡಿ ಫ್ರೆಂಡ್ಸ್, ಅಕ್ಕಪಕ್ಕದಲ್ಲಿ ಮನೆಗಳಿಲ್ಲ, ಇಂಥ ಜಾಗದಲ್ಲಿ ಹಿಂಗ್ ಮಲ್ಕೊಬಿಟ್ರೆ ಹೆಂಗ್ ಭಯ ಆಗ್ತೈತೆ ಫ್ರೆಂಡ್ಸ್. ಇದು ಯಾಕೆ ಜ್ವರ ಬಂದೈತೆ ಅಂತ ನಾನು ಹೇಳ್ತೀನಿ. ಜ್ವರ ಅಲ್ಲ, ಮೈಕೈ ನೋವು. ನೆನ್ನೆ ನ್ಯೂ ಇಯರ್ ಅಲ್ವಾ ಫ್ರೆಂಡ್ಸ್, ನಾನು ವರ್ಷ ಪೂರ್ತಿ ಕೆಲಸ ಮಾಡ್ಬೇಕಾಗ್ತೈತೆ ಅಂತ ನಾನು ರಜಾ ಹಾಕೊಂಡು ಮನೇಲಿ ಆರಾಮಾಗಿ ವ್ಲಾಗ್ ಮಾಡ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡಿದ್ದೆ. ನನ್ನ ಕೆಲಸ ಮಾಡ್ಬಿಟ್ಟು ಜ್ವರ ಬರ್ಸ್ ಬರ್ಸ್ಕೊಂಡಿರೋದು. ಒಂದಿನ ನನ್ನ ಕೆಲಸ ಮಾಡಿದ್ದಕ್ಕೆ ಹಿಂಗೆ ಮಲಗೈತೆ ಗುಬ್ರ ಹಾಕೊಂಡು. ನಾನು ಹೆಂಗೆ ಮಾಡ್ಬೋದು ಫ್ರೆಂಡ್ಸ್ ಡೈಲಿ? ನಮ್ಮ ಕಷ್ಟ ನಮಗೆ. ಇವನೊಬ್ಬ ಬಾರೋ.
ಮಲ್ಗೋದಲ್ಲ ಟಾಮು, ಅಲ್ಲೋಡಿಲಿ ನೋಡಲ್ಲ, ಶಿವಾಗ ಜ್ವರ ಬಂದೈತೆ. ಏ ಇವನೊಬ್ಬ.
ಹೋಯ್ತಾ?
ನನಗೂ ಕೈ ನೋವ್ತೈತೆ.
ಬೇಡ, ಆಚೆ ಹೋಗು. ನೀನು ಒತ್ಕೊಡ, ನೀನು ಸೊಳ್ಳೆ ಬರಲ್ಲ.
ಹಾ,
ಸೊಳ್ಳೆ ಹೆಕ್ಕಿ ಕಿತ್ತಂಗೆ ಬರಲ್ಲ
ಏನ ವಾ ಸೊಳ್ಳೆ ಒತ್ತದಂಗ ಆಗ್ತಾ ಇಲ್ಲ.
ಇದ್ರೆ.
ಸರಿ ಒತ್ತು ಕೊಡಿಲ್ ಕಾಲು.
ಬೇಡ ಹೋದೆ.
ಮತ್ತೆ ಕೈ ನೋವು ನಾನೇ ಅಷ್ಟೋ ಎಷ್ಟೋ ಒತ್ತಿದ್ದೀನಿ ತಾನೆ. ಹೆಂಗೆ ಕಾಲು ಒತ್ತಿದ ತಕ್ಷಣ ಸ್ಟಡಿ ಆಗಿದೀಯಾ? ನನ್ ಕೈಗೆ ಅಷ್ಟು ಪವರ್ ಐತೆ.
ಜ್ವರ ಇಲ್ಲ, ಒಳ ಮೈಲಿ ನೋವು.
ಎಲ್ಲ ಜ್ವರ ಐತೆ. ಪಾಪ ಶಿವಕುಮಾರ. ಫ್ರೆಂಡ್ಸ್, ಈಗ ಆರು ಗಂಟೆ ಆಯ್ತು. ಶಿವಾಗ ಹೊಟ್ಟೆ ಹಸಿತೈತಂತೆ ಫ್ರೆಂಡ್ಸ್. ಅದಕ್ಕೆ ಬೆಳಗ್ಗೆದೆ ಸಾಂಬಾರಿದೆ, mudde ಮಾಡ್ಬಿಟ್ಟು omlet ಹಾಕೊಡ್ತೀನಿ ಅಷ್ಟೇ ಫ್ರೆಂಡ್ಸ್. ಬೇರೆ ಏನೋ ಅಡುಗೆ ಮಾಡಲ್ಲ ನಾನು. ಒಂದು omlet ಮಾಡ್ತೀನಿ ಫ್ರೆಂಡ್ಸ್. ಒಂದ್ omlet ಅಲ್ಲ, ಎರಡು ಮಾಡ್ತೀನಿ. ಅದು ಒಂಥರ omlet ಫ್ರೆಂಡ್ಸ್, ವೆರೈಟಿ omlet ಮಾಡ್ತೀನಿ. ಕ್ಯಾರೆಟ್ ಕ್ಯಾಪ್ಸಿಕಮ್ ಹಾಕ್ಬಿಟ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಆಗ ಜಾಸ್ತಿ omlet ಆಗ್ತೈತೆ ಅಂತ. omlet ಕ್ಯಾಪ್ಸಿಕಮ್ ಮತ್ತೆ ಕ್ಯಾರೆಟ್ ಹಾಕಿ. ಶಿವ ಸ್ವಲ್ಪ ಸ್ಟಡಿ ಆಗೈತೆ ಫ್ರೆಂಡ್ಸ್. ನ್ಯೂಸ್ ನ್ಯೂಸ್ ಹಾಕಿದ ತಕ್ಷಣ ನಮ್ ಟಾಮು ನೋಡಿ ಫ್ರೆಂಡ್ಸ್, ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡ್ತಾವನೆ. ಚೆನ್ನಾಗಿ ನಿದ್ದೆ ಮಾಡ್ತಾನೆ ನಮ್ ಟಾಮು ಫ್ರೆಂಡ್ಸ್. ಈಗ ಆರು ಗಂಟೆ ಇಷ್ಟೊತ್ತಿಗೆ ನಿದ್ದೆ ಮಾಡ್ತಾವನೆ. ನಮ್ ಟಾಮು ಅಷ್ಟು ಅದೃಷ್ಟ ಮಾಡಿರೋರು ಯಾರು ಇಲ್ಲ ಭೂಮಿ ಮೇಲೆ. ಒಂದು ಚೆಂಬಿಟ್ಕೊಂಡು ತುರಿದಿಟ್ಕೊಂಡಿರೋ ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಇವಿಷ್ಟು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮೊಟ್ಟೆ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಚೊಂಬು ತಗೊಂಡಿರೋದು ಚೆನ್ನಾಗಿ ಕಲ್ಸೋಕೆ ಚೆನ್ನಾಗಿರುತ್ತೆ ಅಂತ. ಇದನ್ನು ಚೆನ್ನಾಗಿ ಎಲ್ಲ ಮಿಕ್ಸ್ ಆಗೋ ಥರ ಕಲ್ಸ್ಕೋಬೇಕು. ನೆಕ್ಸ್ಟು ಮೆಣಸು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಜೊತೆಗೆ ಹಾಕ್ಕೊಳ್ತಾ ಇಲ್ಲ, ಸಪ್ರೇಟಾಗಿ ಹಾಕ್ಕೊಳ್ತೀನಿ. ನೆಕ್ಸ್ಟ್ ಈಗ omlet ಹಾಕ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಜೊತೆ ಟೊಮೊಟೊನೂ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ನಾನು ಮಿಸ್ ಮಾಡಿದೆ. ಎಣ್ಣೆ ಹಾಕಿ ಆಮೇಲೆ ಮೆಣಸು ಪುಡಿ ಹಾಕಿ ಊಟ ಮಾಡ್ಕೊಂಡ್ರೆ ಇಷ್ಟೇ ಸಿಂಪಲಾಗಿ capsicum ಕ್ಯಾರೆಟ್ omlet ರೆಡಿ. ಶಿವಾಗ ಮಾತ್ರೆ ಕೊಟ್ಬಿಟ್ಟು ಊಟ ಮಾಡಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಲ್ಲ, ಶಿವನ ಊಟ ಮಾಡ್ತೈತೆ, ನಾನು ನೋಡ್ತಾ ಇದ್ದೀನಿ. omlet ಚೆನ್ನಾಯ್ತಪ್ಪ. ಫುಲ್ mudde ಖಾಲಿ ಮಾಡಬೇಕು. ತಿನ್ಬಿಟ್ಟು one hour bedsheet full pack ಮಾಡಿ ಮಲಗ್ಬಿಡು, ಸರಿ ಹೋಗ್ತೈತೆ.
A few moments later.
ಆ ಆ ನೋಡಿದ್ರ ಫ್ರೆಂಡ್ಸ್, ಒಂದ್ mudde ಒಂದ್ mudde ಒಂದ್ ಮಾತ್ರೆ ಹೆಂಗ್ ಸ್ಟಡಿ ಮಾಡುತ್ತೆ ಮನುಷ್ಯನ.
mudde ತರ ತಿನ್ಬೇಕು.
mudde ಇರತ್ತಾರೆ ನಾವು ಡೈಲಿ ತಿನ್ನೋದು. ಮೊಲಕ್ಕೆ ಹುಲ್ಲು ಫ್ರೆಂಡ್ಸ್. ಈಗ ಕತ್ಲೆ ಆಗ್ಬಿಡ್ತು, ಮರ್ತೇ ಬಿಟ್ಟಿದೀವಿ ನಮ್ಮ ಮೊಲನ. ಫಸ್ಟು ಮುಲ್ಲೆಲ್ಲ ಅಲ್ಲಾಡ್ಸು, ಹಾವು ಇರ್ತವೆ.
ಫ್ರೆಂಡ್ಸ್, ನಮ್ಮ ಹುಲ್ ಮೊಲ ಏನು ಬೇಕಾದ್ರೂ ತಿಂತೈತೆ ಅಂದ್ರೆ ಹುಲ್ಲಲ್ಲಿ, ಅದಕ್ಕೆ ಆ ಥರ ಕಿತ್ಕೊಳ್ತಾ ಐತೆ. ಎಲ್ಲ ಮಿಕ್ಸು ಅಭ್ಯಾಸ ಮಾಡಿಸಿದೀವಿ. ಒಬ್ಬನೇ ಅಲ್ಲ, ಒಂದು ಸ್ವಲ್ಪ ಕಿತ್ಕೊಂಡ್ರು ಸಾಕು, ಬೆಳಗ್ಗೆ ಗಂಟ ಮೇಂಟೈನ್ ಆಗ್ತೈತೆ. ಗುಂಡಪ್ಪ ಅವ್ನು ಸರಿಯಾಗಿ ತಿಂತಾನೆ ಆಗ್ತಾ ಇದ್ರೆ.
ತಿನ್ಕೊಟ್ಟದ.
ಮಧ್ಯಾಹ್ನ ಒಂದು ಬಾಣ್ಲಿ ಎಷ್ಟು ಕಿತ್ತಾಕಿದ್ದೀನಿ,
ಮರಿನೂ ಹಾಕಿಲ್ಲ.
ಒಬ್ಬನೇ ಪಾಪ. ಫ್ರೆಂಡ್ಸ್, ಇದು ಮೂರು ತಿಂಗಳಿಂದ ಆರು ತಿಂಗಳಾಯ್ತು ಅದೊಂದು ಆರು ತಿಂಗಳಿಂದ ಇದು ಮರಿ ಆಗ್ತೈತೆ ಮರಿ ಆಗ್ತೈತೆ ಅಂತ ಕಾಯ್ತಾನೆ ಇದೀವಿ, ಮರಿನೇ ಆಗ್ಲಿಲ್ಲ. ಇದಿರೋದೇ ಹೆಂಗೆ ಅನಿಸ್ತೈತೆ. ಇದು ಗಂಡ ಹೆಣ್ಣ ಅಂತಾನೂ ಗೊತ್ತಿಲ್ಲ ನಮ್ಗೆ, ಯಾವ್ದ್ರೂ ಮರಿ ಆಗ್ತೈತೆ ಅನ್ಕೊಂಡಿದೀವಿ.
ಸೊಪ್ಪು ಅಂತ ಸೊಪ್ಪು ತಿಂತದೆ.
ನೋಡಿ, ಎಲ್ಲ ಮಿಕ್ಸ್ ತಿಂತಾನೆ. ಇಂಥ ಮೊಲಗಳನ್ನ ಆರಾಮಾಗಿ ಸಾಕ್ಬೋದು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ದೀರಾ, thank you so much. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Bye friends, good night.